ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಝಾನ್ಸಿ ಮನೆಯಲ್ಲಿ ತನ್ನ ತಾಯಿಯ ಫೋಟೋಕ್ಕೆ ನಮಸ್ಕಾರ ಮಾಡುತ್ತಾ ನಿಂತಿರುವಾಗ ತುಳಸಿ ತನ್ನ ತಂದೆಗೆ ನೋಡಿ ಝಾನ್ಸಿ ತಾಯಿ ಫೋಟೋದ ಮುಂದೆ ನಿಂತಿದ್ದಾಳೆ, ಇದನ್ನು ನೋಡಿ ಕೂಡ ನಿಮಗೆ ಅವಳಿಗೆ ತಾಯಿ ಪ್ರೀತಿ ಕೊಡಿಸ್ಬೇಕಂತ ಅನ್ನಿಸ್ತಾ ಇಲ್ವಾ ಅಂತ ಕೇಳ್ತಾಳೆ. ಆಗ ಅವಳ ತಂದೆ ಮನಸ್ಸಿನಲ್ಲೇ ಅನ್ಕೋತಾರೆ, ತಾಯಿ ಪ್ರೀತಿಗೆ ಹಂಬಲಿಸ್ತಾ ಇರೋ ಮಗುಗೆ ತಾಯಿ ಪ್ರೀತಿ ಕೊಡ್ಲಾ ಅಥವಾ ಆ ಮಗುಗೆ ಜೀವಕ್ಕೆ ಜೀವ ಆಗಿರೋ ರಾಗನ ದೂರ ಮಾಡ್ಕೊಳ್ಳ, ಒಂದೂ ಅರ್ಥ ಆಗ್ತಾ ಇಲ್ಲ. ದುಡುಕಿ ಯಾವ ನಿರ್ಧಾರ ತಗೊಂಡ್ರೂ ತಪ್ಪಾಗುತ್ತೆ. ತುಳಸಿ ಮನುಷ್ಯತ್ವನ್ನೇ ಕಳ್ಕೊಂಡ್ಬಿಟ್ಟಿದ್ದಾಳೆ. ಈ ವಿಚಾರದಲ್ಲಿ ಇವಳು ಹೇಳೋದನ್ನು ಕೇಳೋದು ಬಿಟ್ಟರೆ ನನಗೆ ಬೇರೆ ದಾರಿನೇ ಇಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾರೆ. ಆಗ ತುಳಸಿ ಅವಳು ಕಳ್ಕೊಂಡಿದ್ದೀನಿ ಅಂದ್ಕೊಂಡಿರುವ ಪ್ರೀತಿನ ಮತ್ತೆ ಅವಳಿಗೆ ವಾಪಸ್ ಕೊಟ್ಟು ಅವಳ ಖುಷಿಯಾಗಿರೋ ಥರ ಮಾಡಪ್ಪ ಅಂತ ತನ್ನ ತಂದೆಗೆ ಹೇಳ್ತಾಳೆ. ಆಗ ಅಲ್ಲಿಗೆ ಝಾನ್ಸಿ ಬಂದಾಗ ಅವಳ ತಾತ ನಿನ್ನ ಮತ್ತು ಪ್ರಣವ್ ಎಂಗೇಜ್ಮೆಂಟ್ ವಿಷಯ ಮಾತಾಡಬೇಕು ಅಂತ ಹೇಳ್ತಿರುವಾಗಲೇ ಝಾನ್ಸಿ, ಇಲ್ಲ ತಾತ, ಈ 7.5 ತಿಂಗಳಲ್ಲಿ ಏನಾಗಿದೆ ಅಂತ ನನಗೆ ಮರ್ತು ಹೋಗಿದ್ದು ನಿಜ. ಯಾಕೆಂದರೆ ಅವತ್ತು ನಾನು ಆಫೀಸ್ಗೆ ಹೊರಟಿದ್ದ ಡೇಟ್ ಕೂಡ ನೆನಪಿದೆ, ಇವತ್ತಿನ ಡೇಟ್ ಕೂಡ ಕಣ್ಮುಂದೆನೇ ಇದೆ. ಆದರೆ ಅಂದಮೇಲೆ ನೀವು ಹೇಳ್ತಿರೋದು ಸತ್ಯ ಅನ್ನೋದು ಕ್ಲಿಯರ್ ಆಯಿತು. ಆದರೆ ಈ ಗ್ಯಾಪ್ನಲ್ಲಿ ನಡೆದಿರೋ ವಿಷಯಗಳೆಲ್ಲ ನನ್ನ ನಂಬಿಕೆ ಹಾಗೂ ಕ್ಯಾರೆಕ್ಟರ್ಗೆ ಮೀರಿಯಾಗಿವೆ. ನನಗೆ ಈಗ ಒಂದು ಕ್ಲಾರಿಟಿ ಬೇಕಾಗಿದೆ. ನೀವು ಹೇಳಿದ ಹಾಗೆ ನನ್ನ ಎಂಗೇಜ್ಮೆಂಟ್ ನಡೆದಿರ್ಬೋದು ಅಂತ ಹೇಳ್ತಾಳೆ. ಆಗ ತುಳಸಿ ನಡೆದಿರ್ಬೋದು ಏನಮ್ಮ, ಅಲ್ಲಮ್ಮ ನಡೆದಿದೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಹೌದಾ ಅತ್ತೆ, ಯಾವಾಗಾಯಿತು ಅಂತ ಕೇಳ್ತಾಳೆ. ಆಗ ತುಳಸಿ 28 ಅಂತ ಹೇಳ್ತಾನೆ ಪ್ರಣವ್. ಅದೇ ಟೈಮಲ್ಲಿ ಪ್ರಣವ್ ಕೂಡ 18 ಅಂತ ಇಬ್ಬರು ಡೇಟ್ ಬೇರೆ ಬೇರೆ ಹೇಳ್ತಾರೆ. ಆಗ ತುಳಸಿ ಮೊದಲು 18ಕ್ಕೆ ಮಾಡಬೇಕು ಅಂದ್ಕೊಂಡಿದ್ವಿ, ಆದರೆ ಏನೋ ಸಮಸ್ಯೆ ಆಗಿ 28ಕ್ಕೆ ಎಂಗೇಜ್ಮೆಂಟ್ ಮಾಡಿದ್ವಿ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಪರವಾಗಿಲ್ಲ ಅತ್ತೆ, ಕನ್ಫ್ಯೂಷನ್ ಆಗೋದು ಸಹಜ, ನನ್ನ ಎಂಗೇಜ್ಮೆಂಟ್ ಆಗಿದ್ದು ಎಲ್ಲಿ ಅಂತ ಕೇಳ್ತಾಳೆ. ಆಗ ತುಳಸಿ ಮನೆಯಲ್ಲಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಪ್ರಣವ್ ಕೂಡ ರೆಸಾರ್ಟ್ನಲ್ಲಿ ಅಂತ ಹೇಳ್ತಾನೆ. ಆಗ ತುಳಸಿ ತಾಂಬೂಲವನ್ನು ಮನೆಯಲ್ಲಿ ಬದಲಾಯಿಸ್ಕೊಂಡ್ವಿ, ಆದರೆ ರಿಂಗ್ ಎಕ್ಸ್ಚೇಂಜ್ ಮಾಡೋದನ್ನು ರೆಸಾರ್ಟಲ್ಲಿ ಮಾಡಿದ್ವಿ ಅಂತ ಹೇಳ್ತಾಳೆ. ಆಗ ಝಾನ್ಸಿ ನನ್ನ ಕೈಯಲ್ಲಿರುವ ಉಂಗುರ ನನಗೆ ತಾತ ಮಾಡಿಸಿ ಹಾಕಿದ್ದು ಇದ್ದಾವೆ, ಇದರಲ್ಲಿ ಎಂಗೇಜ್ಮೆಂಟ್ ಉಂಗುರ ಎಲ್ಲಿ ಅಂತ ಕೇಳ್ತಾಳೆ. ಆಗ ತುಳಸಿ ಹಾಸ್ಪಿಟ್ಲ್ನಲ್ಲಿ ನಿನಗೆ ಆಪರೇಷನ್ ಮಾಡುವಾಗ ತೆಗೆದಿರೋರು ಎಲ್ಲೋ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಹೌದಲ್ವಾ, ಪಾಪ ಅವ್ರಿಗೂ ನಾನು ಹೀಗೆಲ್ಲ ಕೇಳ್ಬೋದು ಅಂತ ಗೊತ್ತಿರಲಿಲ್ಲ ಅನಿಸುತ್ತೆ, ಎಂಗೇಜ್ಮೆಂಟ್ ಫೋಟೋಸ್ ಆದರೂ ಇರಬೇಕಲ್ವಾ ಅಂತ ಕೇಳ್ತಾಳೆ. ಆಗ ಝಾನ್ಸಿ ಫೋಟೋಗ್ರಾಫರ್ಸ್ಗೆ ಹೇಳಿಲ್ಲ ತಾನೇ ಅಂತ ಕೇಳಿ, ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಿ ಅಂತ ನನಗೆ ಗೊತ್ತಿದೆ, ಗಂಡು ಜಾತಿಗೆ ಸ್ಥಾನ ಕೊಡುವಷ್ಟು ನಾನು ಬದಲಾಗಿಲ್ಲ, ಯಾಕೆಂದರೆ ಈ ಝಾನ್ಸಿಯ ಬ್ಲಡ್ಡಲ್ಲೇ ಗಂಡಸರಿಗೆ ದ್ವೇಷ ಮಾಡೋ ಗುಣ ಇದೆ, ನಾನು ಯಾವ ಗಂಡಸನನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಆಗ ತುಳಸಿ ನಾವು ಹೇಳ್ತಾ ಇರೋದೆಲ್ಲ ಸತ್ಯ ಝಾನ್ಸಿ, ಬೇಕಾದರೆ ಅಪ್ಪನ್ನೇ ಕೇಳು, ಅಪ್ಪ ಯಾಕೆ ಸುಮ್ಮನೆ ಕೂತಿದೀಯಾ ಹೇಳು ಅಂತ ಹೇಳ್ತಾಳೆ. ಆಗ ಝಾನ್ಸಿ ನಿಲ್ಲಿಸು ಅತ್ತೆ, ನನಗೆ ಮರ್ತು ಹೋಗಿದೆ ಅನ್ನೋದನ್ನು ಅಡ್ವಾಂಟೇಜಾಗಿ ಇಟ್ಕೊಂಡು ನಿಮ್ಮ ಆಸೆಗಳನ್ನು ತೀರಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡಿ, ಈ ರೀತಿ ಚೀಪಾಗಿ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ, ಅದೆಂಥ ಪರಿಸ್ಥಿತಿ ಬಂದಿದ್ರು ಅದೆಂಥ ಕಾರಣ ಇದ್ದರೂ ನಾನು ಒಬ್ಬ ಗಂಡಸನನ್ನು ಮದುವೆ ಆಗೋಕ್ಕೆ ಒಪ್ಪಿಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ತಾತ ಒಂದು ವಿಷಯನ ನೆನಪಲ್ಲಿ ಇಟ್ಕೊಳ್ಳಿ, ಈ ರೀತಿ ಒಬ್ಬ ಗಂಡು ನನ್ನ ಲೈಫಲ್ಲಿ ಇದ್ದ ಅನ್ನೋ ವಿಷಯನ ನನಗೆ ಹೇಳೋ ಪ್ರಯತ್ನ ಮಾಡಬೇಡಿ.
ಯಾಕೆಂದರೆ ಯಾವ ಗಂಡು ಜಾತಿನೂ ನಾನು ಒಪ್ಪೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ರಾಘು, ತರುಣ್ ಮತ್ತು ರಾಮಾಚಾರಿ ಎಲ್ಲರೂ ಕೂಡಿ ಝಾನ್ಸಿ ವಿಷಯವನ್ನೇ ಯೋಚಿಸ್ತಾ ನಿಂತಿರುವಾಗ ಅಲ್ಲಿಗೆ ರಾಮಾಚಾರಿ ಬಂದು, ಝಾನ್ಸಿ ತಾತ ನೀವಿಬ್ಬರು ಚೆನ್ನಾಗಿರಲಿ ಅಂತ ಅಷ್ಟು ಆಸೆ ಪಟ್ಟವರು ಅವರೇ, ಅವರು ಬೇರೆ ಆಗ್ತಿದ್ದಾರೆ ಅಂತ ಗೊತ್ತಾದಾಗ ಅವರೇ ಅಷ್ಟು ಸಂಕಟಪಟ್ಟರು. ಈಗ ಅವರೇ ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ ನನಗೆ ಇದು ಅರಗಿಸಿಕೊಳ್ಳೋಕ್ಕೆ ಆಗ್ತಾ ಇಲ್ಲ ರಾಘು ಅಂತ ಹೇಳ್ತಾನೆ. ಆಗ ತರುಣ್ ಸಡನ್ನಾಗಿ ಈ ವಿಷಯ ಹೇಳಿದರೆ ಝಾನ್ಸಿಗೆ ಆಘಾತ ಆಗ್ಬೋದು ಅಂತ ಈ ರೀತಿ ಹೇಳಿರ್ಬೋದು ಅಂತ ಹೇಳ್ತಾನೆ. ಆಗ ರಾಘು, ಇದರಿಂದ ಅವರಿಗೆ ಆಘಾತ ಆಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅವರಿಗೆ ಹಳೆಯ ನೆನಪು ತರಿಸೋ ಪ್ರಯತ್ನ ಮಾಡಿ ಅಂತ ಡಾಕ್ಟರ್ ಹೇಳಿರೋದು ಇವಾಗ ಹೀಗೆ ಕಾಯಿತು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಹೇಳ್ತಾನೆ, ಝಾನ್ಸಿಗೆ ನಿಜ ಹೇಳಿ ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತಾನೆ ನಿಮ್ಮನ್ನು ಅಲ್ಲಿಗೆ ಕರೆಸ್ಕೊಂಡಿದ್ದು. ಅಂಥವ್ರು ನೀನು ಸಡನ್ನಾಗಿ ಅಲ್ಲಿಗೆ ಹೋದಾಗ ಝಾನ್ಸಿನ ನೀನು ಕಾಪಾಡ್ದೋನು ಅಂತ ಅಷ್ಟೇ ಹೇಳಿದ್ದಾರೆ ಅಂದರೆ ಏನೋ ಸಮಸ್ಯೆ ಅವರಿಗೆ ಸತ್ಯ ಹೇಳಿದಿರೋ ತರಹ ತಡೆದಿದೆ ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾನೆ. ಆಗ ತರುಣ್ ಹೇಳ್ತಾನೆ, ಅಂದರೆ ಅಷ್ಟು ಸಣ್ಣ ಗ್ಯಾಪಲ್ಲಿ ಏನಾಗಿರ್ಬೋದು, ಅವರನ್ನು ಯಾರು ಏನು ತಡೆದಿರ್ಬೋದು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಅದನ್ನೇ ಈಗ ನಾವು ತಿಳ್ಕೊಬೇಕಾಗಿರೋದು. ಒಟ್ಟಿನಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ದರೆ ಇದರಲ್ಲಿ ಏನೋ ಸಮಸ್ಯೆ ಇದೆ ನೋಡು ರಾಘು, ಯಾಕೆ ಹೀಗೆ ರಿಯಾಕ್ಟ್ ಮಾಡಿದ್ರು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಆಗ ಉತ್ತರ ತನ್ನಿಂದ ತಾನೇ ಗೊತ್ತಾಗುತ್ತೆ. ಆಗ ರಾಘು, ಹೌದು ನೀವು ಹೇಳ್ತಾ ಇರೋದು ಕರೆಕ್ಟೇ, ಅದೊಂದೇ ಇದು ಅದಕ್ಕಿರೋ ಪರಿಹಾರ ಅಂತ ಹೇಳ್ತಾನೆ. ಆಗ ತರುಣ್, ಆದರೆ ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ನಾನು ಆವಾಗಲೇ ಹೇಳಿದಂತೆ ನಮಗೆ ಇಲ್ಲಿ ಪ್ರಶ್ನೆನೂ ಗೊತ್ತು ಉತ್ತರನೂ ಗೊತ್ತು, ಆದರೆ ಉತ್ತರನ ಹೇಗೆ ಕಂಡುಕೊಳ್ಳೋದು ಇದೆಲ್ಲ ಅದೇ ದೊಡ್ಡ ಚಾಲೆಂಜ್. ಇಲ್ಲಿ ರಾಘು ಝಾನ್ಸಿ ಜೀವನಕ್ಕೆ ವಾಪಸ್ ಹೋಗಬೇಕು ಅಂದರೆ ಅವಳಿಗೆ ಹಳೆಯ ನೆನಪುಗಳು ಬರಬೇಕು ಅಂದರೆ ಅವಳಿಗೆ ಹಳೆಯ ನೆನಪುಗಳನ್ನು ತರಿಸೋದು ಹೆಂಗೆ, ಅವಳ ತಾತ ನಿಮ್ಮ ಹಳೆಯ ಜೀವನದ ರಹಸ್ಯಗಳನ್ನು ಮುಚ್ಚಿಟ್ಟಿದ್ದು ಯಾಕೆ ಅಂತ ಇದನ್ನು ನಾವು ಕಂಡುಕೊಂಡ್ರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾನೆ. ಆಗ ರಾಘು, ಈಗ ನಮಗಿರೋದು ಒಂದೇ ದಾರಿ, ಈ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿದರವರ ಹತ್ತಿರ ನಾವು ಮೊದಲು ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಮೊದಲು ನೀನು ಆ ಕೆಲಸ ಮಾಡು ರಾಘು, ನಿನ್ನ ತಂಗಿಯನ್ನು ಒಂದು ಮಾಡೋಕ್ಕೆ ನಾವೇನು ಮಾಡಬೇಕು ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಾಗ ರಾಘು ಗಂಭೀರವಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನೆ. ಇತ್ತ ತುಳಸಿ ತನ್ನ ತಂದೆ ಹತ್ತಿರ ಬಂದು, ಏನಪ್ಪ ನೀವು ಹಾಗೆ ಸುಮ್ಮನೆ ಆಗಿಬಿಡ್ರಿ ಅಂತ ಕೇಳ್ತಾಳೆ. ಆಗ ಅವಳ ತಂದೆ, ನಾನು ಏನು ಮಾಡಬೇಕಾಗಿತ್ತು, ಅವಳ ನಿನ್ನ ಎದುರಿಗೆ ಹಾಗೆ ಪ್ರಶ್ನೆಗಳು ಕೇಳಿದ್ಲು ಅಂತ ನೋಡಿದ್ಯಾ, ಅವಳು ಈ ರೀತಿ ಪ್ರಶ್ನೆ ಮಾಡಬೇಕಾದ್ರೆ ನಾನು ಏನು ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಆಗ ತುಳಸಿ, ನೀನು ಏನೋ ಹೇಳಿ ಅವಳನ್ನು ಒಪ್ಪಿಸಬೇಕಾಗಿತ್ತು ಅಂತ ಹೇಳ್ತಾಳೆ. ಆಗ ತಾತ, ಅದು ನನ್ನ ಕೈಯಲ್ಲಿ ಆಗಲ್ಲಮ್ಮ, ನಾನು ಅವಳಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಸುಳ್ಳು ಹೇಳಿದ್ದೆ ತಪ್ಪು, ಅದು ನನ್ನ ಆತ್ಮಸಾಕ್ಷಿಗೆ ಚುಚ್ತಾ ಇದೆ, ನಿನಗೆ ಅರ್ಥ ಆಗಲ್ಲ ಅದೆಲ್ಲ, ನೀನು ಏನೇನೋ ಹೇಳಿದೆ ಅದನ್ನೆಲ್ಲ ನಾನು ಮಾಡಿದೆ, ಅವಳು ಸಾಕ್ಷಿ ಕೇಳ್ತಾ ಇದ್ದಾಳೆ, ನೀನು ಸಾಕ್ಷಿ ಕೊಡು, ಝಾನ್ಸಿನ ಅಷ್ಟು ಸುಲಭವಾಗಿ ಒಪ್ಪಿಸೋದಕ್ಕೆ ಆಗಲ್ಲ, ಅದು ನಿನಗೂ ಗೊತ್ತಿದೆ ಅಂತ ಹೇಳ್ತಾರೆ. ಆಗ ತುಳಸಿ, ಹಾಗಂತ ಸುಮ್ಮನೆ ಕೂತ್ರೆ ಹೇಗೆ, ಏನಾದರೂ ಮಾಡಿ ಅವಳನ್ನು ಒಪ್ಪಿಸು, ಇಲ್ಲದೇ ಇದ್ದರೆ ನಿನ್ನ ಸೊಸೆಗೆ ಸಮಸ್ಯೆ ಆಗುತ್ತದೆ ಅಂತ ಹೇಳಿ ತಂದೆಗೆ ಒತ್ತಾಯ ಮಾಡ್ತಾಳೆ. ಆಗ ತಾತ, ಇಂಥ ಮಕ್ಕಳನ್ನು ಹುಟ್ಟಬಾರ್ದು, ನಾವು ಮಕ್ಕಳಿಗೆ ಆಸ್ತಿ ಮಾಡಬಾರ್ದು, ನಮ್ಮ ಕರ್ಮಕ್ಕೆ ಇಂಥ ಮಕ್ಕಳು ಹುಟ್ಟುತ್ತವೆ ಅಂತ ಬೇಜಾರಿನಿಂದ ಹೇಳ್ಕೊಳ್ತಾರೆ. ಇತ್ತ ರಾಮಾಚಾರಿಯ ಮನೆಯಲ್ಲಿ ಚಾರು ಝಾನ್ಸಿಗೆ ಏನಾದರೂ ಸತ್ಯ ಹೇಳೋ ಪ್ರಯತ್ನ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಯಾರು ಪ್ರಯತ್ನ ಮಾಡ್ತಾ ಇಲ್ಲ, ಅವರ ತಾತನೇ ಎಲ್ಲ ಹೇಳಿದರೆ ಎಲ್ಲ ಒಳ್ಳೆಯದೇ ಆಗ್ತಿತ್ತು. ಯಾಕೆ ಅವರು ಸತ್ಯನ ಹೇಳದೆ ಮುಚ್ಚಿಡ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ರಾಘುನೇ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾನೆ. ಆಗ ಚಾರು, ರಾಘು ತನ್ನ ಪ್ರಯತ್ನ ಮಾಡಲಿ, ಆದರೆ ಬೇರೆ ಯಾರಾದರೂ ಸತ್ಯನ ಅರ್ಥ ಮಾಡಿಸೋ ಪ್ರಯತ್ನ ಮಾಡಬೇಕು, ನಾವೇ ಯಾಕೆ ಅವಳಿಗೆ ಸತ್ಯ ಹೇಳೋ ಪ್ರಯತ್ನ ಮಾಡಬಾರ್ದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ನೀವು ಹೇಳೋದು ಸರಿ, ಪ್ರಯತ್ನ ನಾವು ಮಾಡೋಣ, ಫಲ ದೇವರಿಗೆ ಬಿಡೋಣ, ನೀವೀಗಲೇ ಝಾನ್ಸಿಗೆ ಫೋನ್ ಮಾಡಿ ಅಂತ ಹೇಳಿದಾಗ ಚಾರು ಝಾನ್ಸಿಗೆ ಫೋನ್ ಮಾಡಿದಾಗ ಝಾನ್ಸಿ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಚಾರು, ಗೊತ್ತಾಗುತ್ತೆ ಬಿಡು ಝಾನ್ಸಿ, ನಿಮ್ಮ ನೆನಪಿನ 7.5 ತಿಂಗಳ ಗ್ಯಾಪ್ನಲ್ಲಿ ನಿಮ್ಮ ಜೀವನದಲ್ಲಿ ಬಂದ ವ್ಯಕ್ತಿಗಳಲ್ಲಿ ನಾನೂ ಒಬ್ಳು. ನಿನ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನೀನು ನನ್ನ ಮರೆತರೂ ಪರವಾಗಿಲ್ಲ, ಆದರೆ ಆ ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಆಗಿರುವ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನೀನು ತಿಳ್ಕೋಬೇಕು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹೌದಾ, ಹಾಗಿದ್ರೆ ನಿಮಗೆ ಎಲ್ಲ ವಿಷಯನೂ ಗೊತ್ತಾ ಅಂತ ಕೇಳ್ತಾಳೆ. ಆಗ ಚಾರು, ಎಲ್ಲ ಗೊತ್ತು ಝಾನ್ಸಿ, ನೀನು ಮೊದಲು ಗಂಡಸರನ್ನ ಬಹಳ ಹೇಟ್ ಮಾಡ್ತಿದ್ದೆ, ಹಾಗಿದ್ದ ನಿನ್ನ ಲೈಫಲ್ಲಿ ಕೂಡ ಒಬ್ಬ ಗಂಡಿನ ಎಂಟ್ರಿ ಆಗಿತ್ತು, ಅದಕ್ಕೆ ನಿನ್ನ ತಾತ ಕಾರಣ, ನಿನಗೆ ಇಷ್ಟ ಇಲ್ಲ ಅಂದರೂ ಅವನಿಗೆ ಸ್ಥಾನ ಕೊಡಬೇಕಾಯಿತು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ನಿಮ್ಮ ಕಂತೆ ಪುರಾಣ ನಿಲ್ಲಿಸ್ತೀರಾ, ಪುನಃ ನೀನು ನನಗೆ ಫೋನ್ ಮಾಡಬೇಡ ಅಂತ ಹೇಳಿ ಚಾರುಗೆ ಬೈದು ಫೋನ್ ಕಟ್ ಮಾಡ್ತಾಳೆ. ಇದನ್ನು ನೋಡಿ ತುಳಸಿಗೆ ಸಂತೋಷವಾಗ್ತದೆ. ಝಾನ್ಸಿಗೆ ಮಾತಾಡಿಸಲು ಬರ್ತಾಳೆ. ಆಗ ಝಾನ್ಸಿ ತಾತನ ಮುಂದೆ ಆ್ಯಕ್ಟಿಂಗ್ ಮಾಡಿ ಒಳ್ಳೆಯವಳಂತೆ ನಾಟಕ ಮಾಡಿ ಮತ್ತೆ ಈ ಮನೆಗೆ ಬಂದು ಸೇರಿದಷ್ಟು ಈಸಿ ಅಲ್ಲ ಈ ಝಾನ್ಸಿಯನ್ನು ಯಾಮರ್ಸೋಕೆ. ನಿನ್ನ ಕತೆ ನನ್ನ ಮುಂದೆ ನಡೆಯಲ್ಲ. ನೀನು ಏನೇ ಸಾಕ್ಷಿ ಪುರಾವೆ ತಂದು ಕೊಟ್ಟರು ಅದನ್ನು ನಾನು ನಂಬಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ಒಂದು ಗಂಡು ಎಂಟ್ರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ನಾನು ಅವಕಾಶನೂ ಕೊಡೋದಿಲ್ಲ. ನೀನು ನನಗೆ ನಂಬಿಸೋದಕ್ಕೆ ಬರಬೇಡ ಅಂತ ತುಳಸಿಗೆ ಬೈದು ಅಲ್ಲಿಂದ ಹೋಗ್ತಾಳೆ. ಆಗ ತುಳಸಿ ಗಂಡ ತುಳಸಿಗೆ, ನೀನು ಮಾಡೋ ಎಲ್ಲ ಪ್ರಯತ್ನ ನಿನಗೆ ಕೈ ಕೊಡ್ತಾ ಇದೆಯಲ್ಲ, ಈಗ ಸುಮ್ಮನೆ ಇದ್ದು ಬಿಡು ಅಂತ ಹೇಳ್ತಾನೆ. ಆಗ ತುಳಸಿ, ನನ್ನ ಗುರಿ ಮುಟ್ಟೋವರೆಗೂ ಬಿಡೋ ಮಾತೇ ಇಲ್ಲ, ನನ್ನಪ್ಪ ನನ್ನ ಕೈಯಲ್ಲಿ ಇರೋವರೆಗೂ ನನಗೆ ಯಾರು ಏನೂ ಮಾಡೋಕ್ಕೆ ಆಗಲ್ಲ, ಏನೇ ಆದರೂ ನಾನು ಅಂದ್ಕೊಂಡಿದ್ದು ನಡಿಲೇಬೇಕು ಅಂತ ಹೇಳ್ತಾಳೆ. ಈತ ರಾಘು ಮತ್ತು ತಾತ ಕಾರ್ನಲ್ಲಿ ಹೊರಟಾಗ ತನ್ನ ಗಾಡಿ ಅಡ್ಡ ನಿಲ್ಲಿಸಿದಾಗ ತಾತ ಕೆಳಗಿಳಿದು ರಾಘುನ ಹತ್ರ ಬರ್ತಾರೆ. ಆಗ ಸರ್ ನಮಸ್ಕಾರ, ನನ್ನ ಹೆಸರು ರಾಘು ಅಂತ ನನ್ನ ಪರಿಚಯ ಮಾಡಿಕೊಳ್ತಾನೆ. ಆಗ ತಾತ, ಏನು ಜೆಂಟಲ್ಮ್ಯಾನ್, ಇದೆಲ್ಲ ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಿದೆ ಅಂತ ಹೇಳ್ತಾನೆ. ಆಗ ರಾಘು, ಎಲ್ಲಿ ಗೊತ್ತಿದ್ದು, ಝಾನ್ಸಿ ಮೇಡಮ್ ಮುಂದೆ ಯಾಕೆ ಸತ್ಯ ಹೇಳಿಲ್ಲ ತಾತ ಅಂತ ಕೇಳ್ತಾನೆ. ಆಗ ತಾತ ಹೇಳ್ತಾರೆ, ನಾನು ಸತ್ಯ ಹೇಳಿದ್ರು ಅವಳು ನಂಬ್ತಾ ಇರಲಿಲ್ಲ. ಝಾನ್ಸಿ ನಿನ್ನ ಹೆಂಡತಿ, ನೀನು ಅವಳು ಮರೆತು ಹೋಗಿರೋ ನೆನಪನ್ನು ಮತ್ತೆ ಮರಳಿ ತರೋ ಪ್ರಯತ್ನ ಮಾಡಬೇಕು. ಅವಳ ಮನಸ್ಸಲ್ಲಿ ಇದ್ದ ಪ್ರೀತಿನ ಮತ್ತೆ ನೀನು ತರಬೇಕು, ನಿನ್ನ ಪ್ರೀತಿನ ಬಡ್ದೆಬ್ಬಿಸಬೇಕು. ಅವಳು ಮೊದಲು ನಿನ್ನನ್ನು ಪಡೆಯಲು ಅವಳು ಹೋರಾಟ ಮಾಡಿಲ್ವಾ? ನಿನ್ನ ಬಗ್ಗೆ ಅವಳಿಗೆ ಬೆಟ್ಟದಷ್ಟು ಪ್ರೀತಿ ಇದೆ ಅನ್ನೋದು ನಿನಗೆ ಗೊತ್ತಿದೆ. ಆದರೂ ಕೂಡ ನೀನು ಅವಳಿಗೆ ಚಿತ್ರಹಿಂಸೆ ನೋವು ಕೊಟ್ರಿ. ಅಷ್ಟೆಲ್ಲ ಸಹಿಸ್ಕೊಂಡು ಅವಳು ನೀನು ಬೇಕೇ ಬೇಕು ಅಂತ ಹೋರಾಡಿದ್ಲು ತಾನೆ, ಹಾಗೆ ನೀನು ಅವಳಿಗಾಗಿ ಹೋರಾಡು ಅಂತ ಹೇಳ್ತಾರೆ. ಆಗ ರಾಘು, ಅವರನ್ನು ಪಡೆದುಕೊಳ್ಳೋಗೋಸ್ಕರ ನಾನು ಖಂಡಿತ ಹೋರಾಡ್ತೀನಿ ತಾತ, ಅದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ, ಯಾಕೆಂದರೆ ಅವರು ನನ್ನವರು ಅಂತ ಹೇಳ್ತಾನೆ. ಆಗ ತಾತ, ಇಷ್ಟೆಲ್ಲ ಗೊತ್ತಿದ್ರೂ ನಾನು ನಿಜ ಹೇಳಿಲ್ಲ ಅಂತ ನನ್ನ ಮೇಲೆ ಆಕ್ಷೇಪಣೆ ಮಾಡ್ತಾ ಇದೆಯಲ್ಲ, ನಾನು ನಿಜ ಹೇಳೋದ್ರಿಂದ ಸಮಸ್ಯೆ ಕ್ಲಿಯರ್ ಆಗ್ತಾ ಇರಲಿಲ್ಲ, ಇನ್ನಷ್ಟು ಸಮಸ್ಯೆ ಹೆಚ್ಚಾಗ್ತಾ ಇತ್ತು, ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇತ್ತು ಅಂತ ಹೇಳ್ತಾರೆ. ಆಗ ರಾಘು, ನೀವು ಹೇಳೋದೇನೋ ಸರಿ ತಾತ, ಆದರೆ ನನ್ನ ಹೆಂಡತಿ ಮುಂದೆ ನಿಂತ್ಕೊಂಡು ನಾನೇ ನಿನ್ನ ಗಂಡ ಅಂತ ಹೇಗೆ ಹೇಳಲಿ ಅಂತ ಕೇಳ್ತಾನೆ. ಆಗ ತಾತ, ಅವಳ ಮನಸ್ಸನ್ನು ನೀನು ಒಲಿಸ್ಕೋ, ಅವಳು ನಿನ್ನ ಹಿಂದೆ ಬರೋ ಹಾಗೆ ಮಾಡು, ಅವಳಿಗೆ ನಿನ್ನ ಮೇಲೆ ಪ್ರೀತಿ ಇದೆ, ಆದರೆ ಅವಳು ಅದನ್ನು ಮರ್ತಿದ್ದಾಳೆ ಅಷ್ಟೇ. ಈಗ ನೀನು ಅವಳ ಮರೆತು ಹೋಗಿರೋ ನೆನಪನ್ನು ಮರಳಿ ತರಿಸ್ತೀಯೋ ಅಥವಾ ಹೊಸ ಪ್ರೀತಿ ಅವಳಿಗೆ ಬರುವಂತೆ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವಳನ್ನು ಒಲಿಸ್ಕೋ ಅಷ್ಟೇ, ಹೊಸ ಸಂಬಂಧಕ್ಕೆ ನಾಂದಿ ಹಾಡು, ಅದು ಏನು ಮಾಡ್ತೀಯೋ ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆಗ ರಾಘು, ನೀವು ಹೇಳ್ದಂತೆ ನಾನು ಕೇಳಿದ್ರೂ ಕೂಡ ಸತ್ಯದ ವಿಷಯ ನೀವು ಮುಚ್ಚಿಟ್ಟಿದ್ದೀರಾ ಅಂದರೆ ಅದ್ರ ಹಿಂದೆ ಏನೋ ಬಲವಾದ ಕಾರಣ ಇದೆ, ನೀವು ಬೇರೆನೇ ಉದ್ದೇಶ ಇಟ್ಕೊಂಡು ಈ ವಿಷಯನ ಮುಚ್ಚಿಟ್ಟಿರ್ತೀರಾ, ನೀವು ಏನು ಅಂತ ನನಗೆ ಗೊತ್ತು, ಜೆಂಟ್ಲ್ಮ್ಯಾನ್ ಅಂತ ಕರ್ಕೊಂಡು ನೀವು ಒಬ್ಬ ಫ್ರೆಂಡ್ ಥರ ಇದ್ದೀರಾ ಅಂದಮೇಲೆ ನಾನು ನಿಮ್ಮನ್ನು ಅಷ್ಟು ಅರ್ಥ ಮಾಡ್ಕೊಂಡಿರಲ್ವಾ, ನೀವು ಯಾವುದೇ ಇಕ್ಕಟ್ಟಿನಲ್ಲಿ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ನನಗೆ ಸುಳ್ಳು ಹೇಳಿದ್ದೀರಾ ಅನ್ನೋದು ನನಗೆ ಅರ್ಥ ಆಗುತ್ತೆ, ಅದೇನಿದ್ರು ನನ್ನ ಹತ್ರ ಹೇಳಿ, ನೀವು ನನ್ನ ಮುಖ ನೋಡಿಕೊಂಡು ಮಾತಾಡಿ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.